Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಒಂದು ಯಾವ ಹೊಸ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಯೋಚಿಸ್ತಾ ಇದ್ದೀರಾ. ಆಲ್ರೆಡಿ ನಿಮಗೆ ತಮ್ಮನ್ನೆಲ್ಲ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ಹೌದು ಫ್ರೆಂಡ್ಸ್, ಹಣ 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 ಅಂದರೆ ಏನು ಹೇಳಿ, ಲಕ್ಷ್ಮಿ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು, ಹಣ ಹಣ ಯಾರಿಗೆ ಬೇಡ ಹೇಳಿ? ನಾವು ಜೀವನ ಮಾಡಬೇಕು ಅಂದರೆ ನಮಗೆ ಹಣ ಬೇಕೇ ಬೇಕು. ಹೌದು ಫ್ರೆಂಡ್ಸ್, ಈ ಹಣನ ಅಂದರೆ ನಮ್ಮ ಲಕ್ಷ್ಮಿನ ನಾವು ಯಾವ ರೀತಿ ಹೊಲಿಸ್ಕೊಳ್ಳೋದು, ಯಾವ ರೀತಿ ನಮ್ಮ ಮನೆಗೆ ಬರ ಮಾಡ್ಕೊಳ್ಳೋದು, ಇನ್ನು ಬರ ಮಾಡಿಕೊಂಡು ಯಾವ ರೀತಿ ನಮ್ಮ ಮನೆಯಲ್ಲಿ ಹಣನ ಹಣ ಅಂದರೆ ಖರ್ಚಾಗ್ದೇ ನಮ್ಮ ಮನೆಯಲ್ಲೇ ಉಳ್ಕೋಬೇಕು, ನಮ್ಮ ಮನೆ ಬಿಟ್ಟು ಹೋಗಬಾರ್ದು, ಆ ರೀತಿ ನೋಡ್ಕೊಳ್ಳೋದು ಅಂತ ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಈಗ ಕೆಲವೊಂದು ಮಹಿಳೆಯರು ಅಂದರೆ ಎಲ್ಲ ಮಹಿಳೆಯರಿಗೂ ನಾನು ಹೇಳ್ತಾ ಇಲ್ಲ, ಸಾಮಾನ್ಯವಾಗಿ ಕೆಲವೊಂದು ಮಹಿಳೆಯರಿಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾನು ಇವತ್ತು ನಾನು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೇಲಿರುವಂಥ ಹಣನ ನಮ್ಮಲ್ಲೇ ಉಳಿಸ್ಕೊಂಡು ಲಕ್ಷ್ಮೀದೇವಿ ನಮ್ಮ ಮನೆಗೆ ನಮ್ಮ ಮನೆಗೆ ಬರಮಾಡಿಕೊಂಡು ನಮ್ಮ ಮನೇನ ಬಿಟ್ಟು ಹೋಗದೇ ಇರೋ ರೀತಿಯಲ್ಲಿ ನಾವು ಇನ್ನು ನೋಡ್ಕೊಳ್ಳೋಣ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ನಮ್ಮ ವೀಡಿಯೋಸ್ನ ನೋಡಿ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತೊಂದು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರೋರ ಸಂಖ್ಯೆನೇ ಜಾಸ್ತಿ ಆಗಿದೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋಸ್ಗಳನ್ನ ನೋಡಿ, ನೀವು ಸಹ ಈ ಒಂದು ಟಿಪ್ಸ್ಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ಸಹ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ಈ ವಿಡಿಯೋನ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಹಾಗಾದರೆ ಬನ್ನಿ ನೋಡೋಣ.
ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದು ಕೌಟುಂಬಕ ಕೌಟುಂಬಿಕ ಕಲಹದಿಂದ ದೂರ ಇರಿ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅಂದರೆ ಏನಂತಂದರೆ, ಕೆಲವು ಮನೆಗಳಲ್ಲಿ ಸ ಇದು ಕೆಲವು ಮನೆಗಳಲ್ಲಿ ಫ್ರೆಂಡ್ಸ್ ಏನಾಗ್ಬಿಟ್ಟಿದೆ ಅಂತಂದರೆ, ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಗಳ ಆಡ್ತಾ ಇರ್ತಾರೆ. ಅಂದರೆ ಈಗ ಲೇಡೀಸ್ ಆಗಿರ್ಬೋದು, ಇಲ್ಲ ಜೆಂಟ್ಸ್ ಆಗಿರ್ಬೋದು, ಇಲ್ಲ ಜೆಂಟ್ಸ್ ಆದವರು ಸಾಮಾನ್ಯ ಲೇಡೀಸ್ ಅಂತೂ ಜಾಸ್ತಿ ಆಡೋಕ್ಕೆ ಹೋಗಲ್ಲ ಬಿಡಿ. ಯಾಕೆಂದರೆ ಯಾರೋ ಒಬ್ರು ಆಡ್ತಾರೆ ಅಂತಂದರೆ ಎಲ್ಲ ಹೆಣ್ಮಕ್ಳು ಆಡೋಕ್ಕೆ ಹೋಗಲ್ಲ. ಅಂದರೆ ಕೆಲವೊಂದು ಮನೆಗಳಲ್ಲಿ ಜೆಂಟ್ಸ್ ಇರ್ತಾರಲ್ಲ, ಅವರು ಹೊರಗಡೆ ಇರುವಂತಹ ಟೆನ್ಷನ್ಗಳನ್ನೆಲ್ಲ ಮನೆಗೆ ತೊಗೊಂಡು ಬಂದು ಹಾಕಿ ಹೆಣ್ಮಕ್ಳಿಗೆ ಬೈಯೋದು, ರೇಗೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ಮನೆ ನಮ್ಮ ಮನೇಲಿರುವಂತಹ ಲಕ್ಷ್ಮೀ ದೇವಿಗೆ ಕೋಪ ಬಂದು ನಮ್ಮ ಮನೆ ಬಿಟ್ಟು ಹೋಗುವಂಥ ಚಾನ್ಸಸ್ಸು ಸಹ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆದಷ್ಟು ಸಹ ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡಬೇಕು. ಯಾರ ಮನೇಲಿ ಹೆಣ್ಮಕ್ಳಿಗೆ ಗೌ ಗೌರವ ಕೊಡ್ದೇ ಕೆಟ್ಟ ಕೆಟ್ಟ ಪದಗಳಿಂದ ಬೈಯೋದಾಗಿರ್ಬೋದು, ಹೊಡೆಯೋದಾಗಿರ್ಬೋದು, ಇಲ್ಲ ಅತ್ತೆ ಸೊಸೆಗಾಗಿರ್ಬೋದು, ಇಲ್ಲ ಗಂಡ ಹೆಂಡ್ತಿಗಾಗಿರ್ಬೋದು, ಬರೀ ಮನೆಯೊಳಗೆ ಅಳುವಂತಹ ಒಂದು ಅಂದರೆ ಅಳ ಅಳ ಅಳ್ತಾರಲ್ವ ಹೆಣ್ಮಕ್ಳು, ಅಂಥ ಒಂದು ಶಾಪಗಳು ಮತ್ತು ಜಗಳ ಆಡಿದಂತಹ ಒಂದೊಂದು ಕೆಟ್ಟ ಕೆಟ್ಟ ಮ ಪದಗಳನ್ನೆಲ್ಲ ಉಪಯೋಗಿಸ್ಕೊಂಡು ಮಾತಾಡ್ತಾ ಇರ್ಬೋದಾಗಿರ್ಬೋದು. ಈ ರೀತಿಯೆಲ್ಲ ಮಾಡೋದ್ರಿಂದ ಅಂಥವ್ರ ಮನೇಲಿ ಲಕ್ಷ್ಮೀ ದೇವಿ ಒಂದು ಕ್ಷಣವೂ ಸಹ ಇರಲ್ಲ ಫ್ರೆಂಡ್ಸ್. ಒಂದು ಕ್ಷಣ ಕ್ಷಣವೂ ಸಹ ಇರ್ದೇ ಮನೆ ಬಿಟ್ಟು ಹೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಪ್ರತಿಯೊಂದು ವಿಷಯದಲ್ಲೂ ಶಾಂತಿ ಸಮಾಧಾನದಿಂದ ನೀವು ಇದ್ಕೊಂಡು, ಗಂಡ ಹೆಂಡ್ತಿ ಆಗಿರಲಿ, ಗಂಡ ಆಗಿರಲಿ ಹೆಂಡ್ತಿ ಆಗಿರಲಿ, ಒಬ್ಬರ ಮಾತನ್ನ ಇನ್ನೊಬ್ಬರು ಕೇಳ್ಕೊಂಡು, ಇನ್ನೊಬ್ಬರ ಮಾತನ್ನ ಇನ್ನೊಬ್ಬರು ಕೇಳ್ಕೊಂಡು, ಅಂದರೆ ಗಂಡ ಹೆಂಡ್ತಿ ಮಾತು ಕೇಳಬೇಕು, ಹೆಂಡ್ತಿ ಗಂಡನ ಮಾತನ್ನೂ ಸಹ ಕೇಳಬೇಕು. ಇಬ್ಬರೂ ಸೇರಿದ್ರೇ ಅಲ್ವಾ ಜೀವನ ಚೆನ್ನಾಗಿರೋದು ಫ್ರೆಂಡ್ಸ್. ಹಾಗಾಗಿ ಒಂದು ಕೈಯಿಂದ ಚಪ್ಪಾಳೆ ಯಾವತ್ತೂ ಸಾಧ್ಯ ಇಲ್ಲ, ಎರಡು ಕೈಯಿಂದ ಚಪ್ಪಾಳೆ ಹಾಕಿದ್ರೇ ಅದು ಸಾಧ್ಯ ಅಂತೇಳಿ ಆದಷ್ಟು ನೀವು ಗಂಡ ಹೆಂಡ್ತಿ ಅಂತ ಅಂದಮೇಲೆ ಒಬ್ರಿಗೆ ಒಬ್ಬರು ಸಪೋರ್ಟಾಗಿದ್ಕೊಂಡು, ಸಪೋರ್ಟಿವ್ ಆಗಿದ್ಕೊಂಡು, ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿಕೊಂಡು, ಇವ್ರಿಗೆ ಕಷ್ಟ ಬಂದರೆ ಇವರಾಗಬೇಕು, ಅವ್ರಿಗೆ ಕಷ್ಟ ಬಂದರೆ ಇವರಾಗಬೇಕು ಅಂದ ಅಂತ ಒಂದು ಮನಸ್ಸಲ್ಲಿ ಒಂದು ಪ್ರೀತಿ ವಿಶ್ವಾಸ ಎಲ್ಲವನ್ನು ಇಟ್ಕೊಂಡು ನಾವು ಜೀವನ ಮಾಡ್ಕೊಂಡು ಬರೋದ್ರಿಂದ ಆದಷ್ಟು ನಮ್ಮ ಕುಟುಂಬದಲ್ಲಿ ಈ ಕಲಹಗಳು, ಈ ಪ್ರಾಬ್ಲಮ್ಗಳೆಲ್ಲ ದೂರ ಆಗುತ್ತೆ. ಆದಷ್ಟು ಸಹ ಸುಖ ಶಾಂತಿ ನೆಮ್ಮದಿಯಿಂದ ಇರೋದ್ರಿಂದ ಮತ್ತು ಗಂಡ ಹೆಂಡತಿ ಸಾಯಂಕಾಲ ಟೈಮಲ್ಲಿ ಅನ್ಯೋನ್ಯವಾಗಿ ಸಂತೋಷದಿಂದ ಮನೆಯಲ್ಲಿ ಇರುವುದರಿಂದ ನಮ್ಮ ಮಹಾಲಕ್ಷ್ಮಿ ಖಂಡಿತವಾಗಿಯೂ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದು ಆದಷ್ಟು ನೆಲೆಸ್ತಾರೆ ಅಂತ ನಾವಿಲ್ಲಿ ಹೇಳ್ಬೋದು. ನೋಡಿ, ಅಂದರೆ ಮನೆಯಲ್ಲಿ ಯಾವ ಕದನಗಳು ಆಗದೇ ಶಾಂತಿ ಸಮಾಧಾನದಿಂದ ಯಾರ ಮನೆಯಲ್ಲಿ ಸುಖ ಸಮೃದ್ಧಿಯಿಂದ ಗಂಡ ಹೆಂಡತಿ ಅನ್ಯೋನ್ಯತವಾಗಿ ಸಂತೋಷವಾಗಿರ್ತಾರೋ ಅಂಥ ಮನೆ ನಂದ ಗೋಕುಲ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಅಂಥ ಮನೆಗಳಲ್ಲಿ ನಮ್ಮ ಮಹಾಲಕ್ಷ್ಮಿ ಖಂಡಿತ ಬಂದು ನೆಲೆಸ್ತಾರೆ. ಮತ್ತು ಸಾಯಂಕಾಲ ಟೈಮಲ್ಲಿ ಮ ಪ್ರತಿಯೊಬ್ಬರು ಮನೆಯಲ್ಲೂ ಪೂಜೆ ಮಾಡ್ತೇ ಮಾಡ್ತಾರಲ್ವ, ಪೂಜೆ ಮಾಡೋದ್ರಿಂದ ಆ ಟೈಮಲ್ಲಿ ಲಕ್ಷ್ಮೀ ದೇವಿ ನಮ್ಮ ಲಕ್ಷ್ಮೀ ದೇವಿಯವರು ನಮ್ಮ ಮನೆಗೆ ಬರ್ತಾರೆ. ಬಂದಾಗ ಆ ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಸಂತೋಷದಿಂದ, ಫ್ರೆಂಡ್ಸ್ ಪ್ರಾಬ್ಲಮ್ಮು ಅಂತ ಅನ್ನೋದು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಅದೇ ದೊಡ್ಡದಲ್ಲ. ಆದರೆ ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಏನಂತಂದರೆ ಗಂಡ ಹೆಂಡತಿ ಯಾರ ಮನೇಲಿ ಅನ್ಯೋನ್ಯವಾಗಿ ಸಂತೋಷದಿಂದ ಎಷ್ಟೇ ಕಷ್ಟ ಬಂದರೂ ಜೊತೆಗಿದ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾರೆ ನೋಡಿ, ಅಂಥವ್ರ ಮನೆಯೇ ಸುಖ ಸಮೃದ್ಧಿಯಿಂದ ಇರುತ್ತೆ ಮತ್ತು ನಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಇಷ್ಟು ಇರುವಂಥ ಈ ಟಿಪ್ಸ್ಗಳನ್ನ ನಾವು ಖಂಡಿತವಾಗ್ಲೂ ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿಯೂ ನಮಗೆ ಹಣದ ಸಮಸ್ಯೆಗಳೇ ಇರಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಮುಸ್ಸಂಜೆಯ ವೇಳೆಯಲ್ಲಿ ದೈಹಿಕ ಅನ್ಯೋನ್ಯತೆ. ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ಮುಸ್ಸಂಜೆಯ ವೇಳೆಯಲ್ಲಿ ದೈಹಿಕ ಅನ್ಯೋನ್ಯತೆ ಅಂದರೆ ಈಗ ಸಾಯಂಕಾಲ ಟೈಮು ಆದಷ್ಟು ಈಗ ಕೆಲವೊಂದು ಮನೆಗಳಲ್ಲಿ ಬೆಳಿಗ್ಗೆ ಟೈಮು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇದನ್ನ ಅಂದರೆ ಈಗ ಜಾಬ್ಗೆಲ್ಲ ಹೋಗೋರಾಗಿರ್ಬೋದು, ಈಗ ಮನೇಲಿರುವಂಥ ಹೆಣ್ಮಕ್ಳಾದರೆ ನಿಧಾನವಾಗಿ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಟೈಮು ಸ್ನಾನ ಗೀನ ಪೂಜೆ ಎಲ್ಲ ಮಾಡಿಕೊಂಡು ಸಾಯಂಕಾಲ ಟೈಮ್ ಪೂಜೆ ಮಾಡ್ತಾರಲ್ವ. ಕೆಲವರು ಹೆಣ್ಮಕ್ಳು ಡ್ಯೂಟಿಗೆ ಹೋಗ್ತೀವಿ, ಜಾಬಲ್ಲಿದ್ದೀವಿ ಅಂತೇಳಿ ಬೆಳಿಗ್ಗೆ ಟೈಮನ್ನೇ ಮಾಡಿಬಿಟ್ಟು ಹೋಗ್ತಾರೆ. ಬೆಳಿಗ್ಗೆ ಮಾಡೋದು ಒಳ್ಳೆಯದೇ, ಆದಷ್ಟು ನೀವು ಹೆಚ್ಚಾಗಿ ಸಾಯಂಕಾಲ ಅಂದರೆ ಸೂರ್ಯ ಮುಳುಗಿದ ನಂತರ ಪೂಜೆ, ಸೂರ್ಯ ಅಂದರೆ ಸೂರ್ಯ ಮುಳುಗ್ತಾ ಇರುವಂತಹ ಸಮಯದಲ್ಲಿ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಸಾಂಬ್ರಾಣಿ ಧೂಪ ಎಲ್ಲವನ್ನು ಹಾಕಿ ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಆ ಸಂಜೆ ಟೈಮಲ್ಲಿ ಮಾಡುವಂತಹ ಪೂಜೆಯಿಂದಾಗಿ ಲಕ್ಷ್ಮೀ ದೇವಿಯು ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮತ್ತು ಲಕ್ಷ್ಮೀನ ನಾವು ಲಕ್ಷ್ಮೀ ದೇವಿನ ನಾವು ಒಲಿಸ್ಕೊಳ್ಳೋದು ಈ ಒಂದು ಮೆಥಡಿಂದಲೇ ಅಂತ ನಾವು ಹೇಳ್ಬೋದು. ಸಂಜೆ ಟೈಮಲ್ಲಿ ಮಾಡುವಂತಹ ಪೂಜೆನೇ ಲಕ್ಷ್ಮೀ ದೇವಿಗೆ ತುಂಬಾ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಸಂಜೆ ಟೈಮಲ್ಲಿ ಅಂದರೆ ಗೋಧೂಳಿಯ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಯಾರ ಮನೆಯಲ್ಲಿ ಪೂಜೆ ಸಲ್ಲಿಸ್ತಾರೋ ಆ ಮನೆ ನಂದಗೋಕುಲವಾಗುತ್ತೆ. ಮತ್ತು ಯಾರ ಮನೆಯಲ್ಲಿ ಲಕ್ಷ್ಮೀ ಸಂಜೆ ಟೈಮು ಬರುವಂತಹ ವೇಳೆಯಲ್ಲಿ ಅಂದರೆ ಸಂಜೆ ಟೈಮ್ ಬರುವಂತಹ ವೇಳೆಯಲ್ಲಿ ವೇಳೆಯಲ್ಲಿ ಲಕ್ಷ್ಮಿ ಬರ್ತಾರಲ್ವ ಸಾಯಂಕಾಲ ಟೈಮು, ಆ ಟೈಮಲ್ಲಿ ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿಕೊಂಡು ಸಂಜೆ ಟೈಮಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಮಕ್ಕಳ ಜೊತೆ ಸಂತೋಷವಾಗಿ ಇರೋದ್ರಿಂದ ಅಂಥ ಮನೆ ನಂದಗೋಕುಲವಾಗುತ್ತೆ. ಮತ್ತು ಅಂಥ ಮನೆಯಲ್ಲಿ ಯಾವ ಸಮಸ್ಯೆಗಳೂ ಇಲ್ಲದೇ, ಯಾವ ನೆಗೆಟಿವ್ ಎನರ್ಜಿನೂ ಇಲ್ಲದೇ ಪಾಸಿಟಿವ್ ಎನರ್ಜಿ ಬಂದು ಆದಷ್ಟು ಸುಖ ಸಮೃದ್ಧಿಯಿಂದನೇ ಆ ಮನೆ ನಂದಗೋಕುಲವಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹತ್ತು ಟಿಪ್ಸ್ಗಳನ್ನ ನಾವು ಹೆಣ್ಮಕ್ಳಾಗಿದ್ಕೊಂಡು ಈ ಹತ್ತು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಫ್ರೆಂಡ್ಸ್, ಕೆಲವೊಂದು ಮನೆಗಳಲ್ಲಿ ಏನಾಗಿದೆ ಅಂತ ಅಂದರೆ ಈಗ ಯಾರೂ ತಪ್ಪು ಮಾಡದೇ ಇದ್ದವರು ಇರಲ್ಲ, ಪ್ರತಿಯೊಬ್ಬರು ತಪ್ಪು ಮಾಡೇ ಮಾಡ್ತಾರೆ. ಆದರೆ ಗೊತ್ತಿರುವಂತಹ ಹೆಣ್ಮಕ್ಳು ಅದನ್ನ ತಿದ್ದುಕೊಂಡು ನಡೀತಾರೆ. ಆದರೆ ಗೊತ್ತಿಲ್ಲದೆ ಇರುವಂತಹ ಹೆಣ್ಮಕ್ಳುಗಳಿಗೆ ನಾನು ಹೇಳ್ತಾ ಇರೋದು, ದಯವಿಟ್ಟು ನನ್ನ ಬೈಕೊಳಕ್ಕೆ ಹೋಗಬೇಡಿ. ಏನು ಹೆಣ್ಮಕ್ಳು ಆದರೆ ಗೊತ್ತಿರಲ್ವಾ ಅಂತ ದಯವಿಟ್ಟು ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಗೊತ್ತಿಲ್ಲದೆ ಇರುವಂಥ ಹೆಣ್ಮಕ್ಳನ್ನು ದಯವಿಟ್ಟು ತಿಳ್ಕೊಂಡು ಈ ತಪ್ಪುಗಳನ್ನ ಮಾಡ್ದೇ ನೀವು ಆದಷ್ಟು ನಿಮ್ಮ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರಿ. ಯಾಕೆ ಅಂತಂದರೆ ಗಂಡ ಹೆಂಡತಿ ಅನ್ನೋ ಸಂಬಂಧ ಪವಿತ್ರವಾದ ಸಂಬಂಧ ಅಂತಲೇ ಹೇಳ್ಬೋದು. ಅಂಥ ಪವಿತ್ರವಾದ ಸಂಬಂಧದಲ್ಲಿ ಇಬ್ಬರಲ್ಲೂ ಅನ್ಯೋನ್ಯತೆ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ನಾವು ಜೀವನವನ್ನು ಯಾವ ರೀತಿ ತಗೊಂಡು ಹೋಗ್ತೀವೋ ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಗಂಡ ಹೆಂಡತಿ ಎಲ್ಲಿ ಅನ್ಯೋನ್ಯವಾಗಿರ್ತಾರೋ ಫ್ರೆಂಡ್ಸ್, ಆ ಅನ್ಯೋನ್ಯತೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಗಂಡ ಹೆಂಡತಿ ಮಾತು ಕೇಳೋದಾಗಿರಲಿ, ಹೆಂಡತಿ ಗಂಡನ ಮಾತನ್ನ ನಿರಾಕರಿಸ್ತಾನೆ, ಗಂಡನ ಮಾತನ್ನು ಸಹ ಕೇಳಬೇಕಲ್ವಾ. ಹಾಗಾಗಿ ಯಾರ ಮನೆಯಲ್ಲಿ ಹೆಂಡತಿ ಮಾತನ್ನ ಗಂಡ ಕೇಳ್ತಾರೆ, ಗಂಡನ ಮಾತನ್ನ ಹೆಂಡತಿ ಕೇಳಿಕೊಂಡು ಆದಷ್ಟು ಪ್ರತಿಯೊಂದರಲ್ಲೂ ನಾವು ಅಡ್ಜಸ್ಟ್ ಮಾಡಿಕೊಂಡು, ಪ್ರತಿಯೊಂದರಲ್ಲೂ ನಾವು ಹಂಗಲ್ಲ ಹೀಗಿರಬೇಕು, ಹೀಗಲ್ಲ ಹಾಗಿರಬೇಕು ಅಂತ ಅಂದ್ಕೊಂಡು ಮಾತಾಡಿಕೊಂಡು ಅನ್ಯೋನ್ಯವಾಗಿ ಜೀವನ ಸಾಗಿಸ್ಕೊಂಡು ಬರ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಬಂದು ನೆಲೆಸಿ ತಾಂಡವ ಆಡ್ತಾರೆ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹತ್ತು ನಿಯಮಗಳನ್ನ ನೀವು ಪಾಲಿಸ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನ ಎನರ್ಜಿ ಹೋಗಿ ಪಾಸಿಟಿವ್ ಅನ ಎನರ್ಜಿ ತುಂಬಿ ತುಳುಕುತ್ತೆ. ಮತ್ತು ಲಕ್ಷ್ಮೀ ದೇವಿಯು ಸಹ ನಿಮ್ಮ ಮನೆಯಲ್ಲಿ ಬಂದು ಒಂದು ನೆಲೆಯೂರಕ್ಕೆ ಒಂದು ತುಂಬ ತುಂಬಾ ಇದು ಒಂದು ಒಳ್ಳೆಯಾದಂಥ ಒಂದು ಹತ್ತು ಟಿಪ್ಸ್ಗಳು ಇವು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸ್ಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇ ಅಲ್ವಾ ಫ್ರೆಂಡ್ಸ್ ನಾವು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಹಾಕೋಕ್ಕೆ ನಮಗೂ ಇಂಟ್ರೆಸ್ಟ್ ಅನ್ನೋದು ಬರೋದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೀವು ಹಾಗೇ ನೋಡಿದ್ರೆ ನಮ್ಗೆ ಇಂಟ್ರೆಸ್ಟ್ ಎಲ್ಲಿ ಬರುತ್ತೆ ಹೇಳಿ? ನಿಜವಾಗ್ಲೂ ಫ್ರೆಂಡ್ಸ್ ನನಗೆ ತುಂಬ ತುಂಬಾ ಬೇಜಾರಾಗಿದೆ. ಯಾಕೆ ಅಂತಂದರೆ ಏನೇನೋ ಈಗ ಕೆಲವು ಕೆಲವರು ಯೂಟ್ಯೂಬರ್ಸ್ಗಳು ನಾನು ನೋಡ್ತಾನೆ ಇರ್ತೀನಿ ಫ್ರೆಂಡ್ಸ್, ಕೆಲವು ಯೂಟ್ಯೂಬರ್ಸ್ಗಳು ಏನೂ ಎಕ್ಸ್ಪ್ಲೈನ್ ಮಾಡಲ್ಲ ಸರಿಯಾಗಿ, ಏನೂ ಹೇಳಲ್ಲ. ಮತ್ತು ಸುಮ್ಮನೆ ಏನು ಸಿಗುತ್ತೋ ಏನು ಬರುತ್ತೋ ಅದನ್ನು ಮಾಡಿಕೊಂಡು ತೋರಿಸ್ಕೊಂಡು ಏನೇನೋ ಹೇಗೇಗೋ ಮಾಡ್ತಾರೆ ಯೂಟ್ಯೂಬ್ನ ಅಂತ ಯೂಟ್ಯೂಬ್ಸ್ನ ಅಂಥ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಾರೆ. ಅಂಥವ್ರಿಗೆ ನೀವು ಲೈಕ್ ಲೈಕು ಕಮೆಂಟ್ಸು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋತೀರ. ಆದರೆ ನಾವು ಒಳ್ಳೊಳ್ಳೆ ಅಂದರೆ ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳಿಸ್ಕೊಟ್ರು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಆದಷ್ಟು ನಾನು ನೋಡ್ತಾ ಇದ್ದೀನಿ ಫ್ರೆಂಡ್ಸ್, ಆದಷ್ಟು ನನ್ನ ನನ್ನ ಚಾಮ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಹೆಚ್ಚಾಗಿ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ನಾನು ದಯವಿಟ್ಟು ಅಂಥವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ನಿಮ್ಮಿಂದಲೇ ನಾವು ಬೆಳೆಯೋಕ್ಕೆ ಸಾಧ್ಯ. ಹಾಗಂತೇಳಿ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ದುಡ್ಡು ಬರುತ್ತೆ, ದುಡ್ಡುಗೋಸ್ಕರ ಮಾಡ್ತಾರೆ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನಮಗೂ ಒಂದು ರೂಲ್ಸು ರೆಗ್ಯುಲೇಷನ್ಸ್ಗಳಂತ ಇದೆ. ಆ ರೂಲ್ಸು ರೆಗ್ಯುಲೇಷನ್ಸ್ಗಳನ್ನ ನಾವು ರೀಚ್ ಮಾಡಿ ಆದಷ್ಟು ಅದನ್ನೆಲ್ಲ ನಾವು ಪಾಲಿಸಿದ್ರೆ ಮಾತ್ರ ನಮಗೂ ಸಹ ಹಣ ಬರೋದು. ಆದಷ್ಟು ಫ್ರೆಂಡ್ಸ್, ನಾನು ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಯೂಟ್ಯೂಬರ್ಸ್ಗಳಿದ್ದಾರೆ ಅವ್ರುಗಳಿಗೆ ಏನಾಗ್ಬಿಟ್ಟಿದೆ ಅಂತಂದರೆ ಏನೇನೋ ಏನೇನೋ ಒಂದು ವೀಡಿಯೋಸ್ಗಳನ್ನ ಹಾಕ್ತಾರೆ. ಒಳ್ಳೊಳ್ಳೆ ವೀಡಿಯೋಸ್ಗಳು ಒಳ್ಳೊಳ್ಳೆ ಕಂಟೆಂಟನ್ನು ಕೊಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಅಂಥವ್ರಿಗೆ ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು ನೀವು ಈಗ ಹೊರಗಡೆ ಎಲ್ಲ ಹೋಗ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಂಜಾಯ್ ಮಾಡ್ತಾರೆ, ಮತ್ತು ಹಣ ಖರ್ಚು ಮಾಡೋದು, ಎಂಜಾಯ್ ಮಾಡೋದು, ಇಂಥವಕ್ಕೆಲ್ಲ ನೀವು ಲೈಕು ಕಮೆಂಟ್ಸು ಕೊಡ್ತೀರಾ. ಮತ್ತು ಕೆಲವೊಂದು ಮಾಹಿತಿಗಳನ್ನ ನಿಮ್ಗೆ ತಿಳಿಸ್ತಾರೆ, ಅದು ನಿಮಗೆ ಕ್ಲಿಯರಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಲ್ವ, ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಅದೆಲ್ಲ ಗೊತ್ತಾಗಬೇಕು, ಅರ್ಥ ಆಗಬೇಕು, ಅಂಥವ್ರಿಗೆ ನೀವು ಸಪೋರ್ಟ್ ಮಾಡಬೇಕು. ಅದನ್ನು ಬಿಟ್ಟು ಅವ್ರು ಹೇಗೋಗೋ ಹೇಳ್ತಾರೆ. ಮತ್ತು ಈಗ ಸಾಮಾನ್ಯವಾಗಿ ನಾವು ಯೂಟ್ಯೂಬರ್ಸ್ಗಳನ್ನೆಲ್ಲ ನೋಡ್ ನೋಡ್ತೀವಲ್ಲ ಫ್ರೆಂಡ್ಸ್, ನಾವು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಲ್ಲ, ಸರಿಯಾಗಿ ಒಂದು ವೀಡಿಯೋಸ್ನ ಸಹ ಹಾಕಲ್ಲ. ಅಂಥವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಅಂಥವ್ರಿಗೆಲ್ಲ ಮಾಡ್ತೀರಾ. ಅದನ್ನು ಬಿಟ್ಟು ಕರೆಕ್ಟಾಗಿ ಪ್ರತಿಯೊಂದನ್ನು ವಿವರಣೆಯಾಗಿ ತಿಳಿಸ್ಕೊಂಡು, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿಕೊಂಡು, ಪ್ರತಿಯೊಂದು ತಿಳಿಸುವಂತಹ ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಯಾರು ಕೊಡ್ತಾರೆ ಅಂಥವ್ರಿಗೆ ದಯವಿಟ್ಟು ನೀವು ಸಪೋರ್ಟ್ ಕೊಡಿ. ಓಕೆ ಫ್ರೆಂಡ್ಸ್, ನಾನು ಏನಾರು ಅಕಸ್ಮಾತ್ ತಪ್ಪಾಗಿ ಏನಾರು ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತಲೇ ನಾನಿಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಈಗ ಮತ್ತೊಂದು ಫ್ರೆಂಡ್ಸ್, ಒಂದಂತೂ ನಿಜ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಒಳ್ಳೊಳ್ಳೆ ಕಂಟೆಂಟ್ಸ್ಗಳನ್ನ ತೊಗೊಬಂದು ನಾನು ನಿಮಗೆ ವೀಡಿಯೋ ಮಾಡೋಕೆ ಹಾಕೋದು. ಇಲ್ಲಾಂದರೆ ದಯವಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನಿಲ್ಲಿಸ್ಬಿಡ್ಬೇಕು, ನನ್ನ ಚಾನಲ್ಲೇ ಮಾಡಬಾರ್ದು ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ, ವೀಡಿಯೋಸ್ಗಳನ್ನೇ ಹಾಕ್ಬಾರ್ದು ಅನ್ನೋಷ್ಟು ಬೇಜಾರಾಗಿದೆ. ಯಾಕೆ ಅಂತಂದರೆ ನಾವು ಎಷ್ಟೇ ಚೆನ್ನಾಗಿ ಮಾಡಾಕಿದ್ರೂ ಸಬ್ಸ್ಕ್ರೈಬೇ ಆಗಲ್ಲ ಅಂತಂದಮೇಲೆ ನಾವು ಇನ್ನೇನಿಗೆ ಮಾಡಾಕಬೇಕು ಹೇಳಿ? ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕಿದ್ರೂ ಸಬ್ಸ್ಕ್ರೈಬ್ ಆಗಲ್ಲ ಅಂತ ಅಂದಮೇಲೆ, ವಾಚ್ ಅವರ್ಸ್ ಓಡ್ತಾ ಇಲ್ಲ ಅಂತ ಅಂದಮೇಲೆ ನಾವು ಏನಕ್ಕೆ ಮಾಡಬೇಕು ಹೇಳಿ? ಕಷ್ಟಪಟ್ಟು ಮಾಡೋರಿಗೆ ಯಾವತ್ತೂ ನೀವು ಸಪೋರ್ಟ್ ಮಾಡಬೇಕು. ಯಾರು ಕಷ್ಟಪಟ್ಟು ಮಾಡಲ್ಲ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ ಈಗಿನ ಕಾಲದಲ್ಲಿ ಫ್ರೆಂಡ್ಸ್. ಈಗ ನಮ್ಮ ಕಾಲ ನಮ್ಮ ಜನ ಹೇಗಾಗಿದ್ದಾರೆ ಅಂದರೆ ತುಂಬ ಕಷ್ಟಪಟ್ಟು ಅಂದರೆ ಕಷ್ಟಪಟ್ಟು ಮಾಡುವಂಥ ವೀಡಿಯೋಸ್ಗಳಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಲೈಕ್ ಕೊಡಲ್ಲ, ಶೇರ್ ಮಾಡಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಮಾಡ್ತಾರೆ ನೋಡಿ, ಅಂಥವ್ರನ್ನ ನೀವು ಬೆಳೆಸ್ತೀರ. ದಯವಿಟ್ಟು ನಮ್ಮನ್ನೇ ಬೆಳೆಸಿ ಅಂತ ನಾನು ನಿಮ್ಮನ್ನು ಕೇಳ್ತಾ ಇಲ್ಲ ಫ್ರೆಂಡ್ಸ್. ಆದರೆ ನಾನು ನಿಮಗೆ ಇದೊಂದು ವಿಷಯನ ನಿಮಗೆ ಮನವರಿಕೆ ಆಗಲಿ ಅಂತ ನಾನು ನಿಮಗೆ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಏನಾರು ಗೊತ್ತಿದ್ದು ಗೊತ್ತಿಲ್ಲದನೋ ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಯಾರೂ ಮನಸ್ಸಲ್ಲಿ ಇಟ್ಕೋಬೇಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಲೇ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟ ಆಗುವಂತಹ ಒಂದು ಒಳ್ಳೆ ವೀಡಿಯೋಸ್ನೇ ನಾನು ನಿಮಗೋಸ್ಕರ ತರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮ್ಮ ನಿಮಗೆ ಇಲ್ಲಿ ಒಂದು ಲಕ್ಷ್ಮೀ ದೇವಿನ ನಾವು ಯಾವ ರೀ ಯಾವ ರೀತಿ ನಾವು ಹೋಲಿಸ್ಕೋಬೋದು, ಲಕ್ಷ್ಮೀ ದೇವಿನ ನಾವು ಯಾವ ರೀತಿ ನಾವು ಹೋಲಿಸ್ಕೊಂಡು ನಮ್ಮ ಮನೇನ ಬಿಟ್ಟು ಹೋಗದೇ ಇರುವಂತೆ ನೋಡ್ಕೋಬೋದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ತಂದಿದ್ದೀನಿ. ಈ ಟಿಪ್ಸು ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹ ಮನೆಯಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಹಣ ನೆಲ್ ಹಣ ಇರಬೇಕು, ಲಕ್ಷ್ಮಿ ಸದಾ ನಮ್ಮಲ್ಲಿರಬೇಕು ಅಂತಂದರೆ ಈ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆ ಸುಖ ಸಮೃದ್ಧಿ ಮತ್ತು ಹಣದಿಂದ ತುಂಬಿರುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಕೆಲವೊಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಾ ನಾವು ಒಂದು ಟೈಮಲ್ಲಿ ಒಂದು ಕಾಲದಲ್ಲಿ ಕಷ್ಟಗಳಿಂದ ನಾವು ಕಷ್ಟಗಳನ್ನ ಅನುಭವಿಸಿನೇ ನಾವು ಇವತ್ತಿನ ದಿನ ಈ ಮಟ್ಟಕ್ಕೆ ಬಂದಿರೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಸಣ್ಣ ಪುಟ್ಟ ವಿಷಯಗಳಲ್ಲೂ ಸಹ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸ್ಕೊಂಡು ಬರೋದ್ರಿಂದ ನಾವು ಆದಷ್ಟು ನಮಗೆ ಒಂದು ಒಳ್ಳೆಯ ಒಂದು ಉಪಯೋಗಕ್ಕೆ ಬರುತ್ತೆ, ಉಪಯೋಗ ಆಗುತ್ತೆ. ಮತ್ತು ಈ ಲಕ್ಷ್ಮೀ ದೇವಿನ ನಾವು ಯಾವ ರೀತಿ ಒಲಿಸ್ಕೋಬೇಕು ಅಂತ ಹೇಳಿದ್ರೆ, ಲಕ್ಷ್ಮಿ ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಗೆ ಹೇಳ್ತಾರೆ, ಲಕ್ಷ್ಮೀ ದೇವಿ ಚಂಚಲೆ, ಒಂದು ಸ್ಥಳದಲ್ಲೇ ಅವರು ನೆಲೆ ಊರಿ ಇರಲ್ಲ. ಅವರು ಆದಷ್ಟು ಚಂಚಲೆ ಆದ್ದರಿಂದ ಅವರು ಸ್ಥಳದಿಂದ ಸ್ಥಳಕ್ಕೆ ಚೇಂಜ್ ಆಗ್ತಾನೇ ಇರ್ತಾರೆ ಅಂತಲೇ ಹೇಳ್ಬೋದಲ್ವಾ. ಹಾಗಾಗಿ ಈ ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು, ನಮ್ಮ ಮನೆಯಲ್ಲಿ ಹಣ, ಸಮೃದ್ಧಿ, ಸುಖ, ಶಾಂತಿ ಎಲ್ಲವೂ ನಮ್ಮನೇಲಿ ನೆಲೆಸಬೇಕು ಅಂತಂದರೆ ಈಗ ನಾನು ತೋರಿಸುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ನಿಯಮವನ್ನು ಪಾಲಿಸ್ಕೊಂಡು ಬರೋದ್ರಿಂದ ನೀವು ಆದಷ್ಟು ಲಕ್ಷ್ಮೀ ದೇವಿನ ಒಲಿಸ್ಕೋತೀರಾ ಅಂತಲೇ ನಾವು ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ನೋಡಿ, ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳೋದು ಕೆಲವೊಂದು ಟಿಪ್ಸ್ಗಳನ್ನ ನಾನಿಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಇಂಥ ಈ ಕೆಲವೊಂದು ಟಿಪ್ಸ್ಗಳನ್ನ, ಒಂದು ಹತ್ತು ಟಿಪ್ಸ್ಗಳಿವೆ, ಈ ಹತ್ತು ಟಿಪ್ಸ್ಗಳನ್ನೆಲ್ಲವನ್ನು ನಾನು ಫಾಲೋ ಮಾಡ್ಕೊಂಡು ಬರ್ತೀನಿ. ಹಾಗಾಗಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮಾಧಾನ ಮತ್ತು ಹಣ ಎಲ್ಲವೂ ಸಹ ಚೆನ್ನಾಗಿ ಸಮೃದ್ಧಿ ಆಗಿದೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನ ನಾನೀಗ ಟಿಪ್ಸ್ಗಳ ಮೂಲಕವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಸ್ವಚ್ಛತೆ ಮತ್ತು ನೈರ್ಮಲ್ಯ. ನೋಡಿ, ಸ್ವಚ್ಛತೆ ಮತ್ತು ನೈರ್ಮಲ್ಯ ಅಂತ ಏನಂತ ಹೇಳಿದ್ರೆ, ಸ್ವಚ್ಛತೆ ಅಂತಂದರೆ ನಾವು ಲಕ್ಷ್ಮಿ ಅಂತಲೇ ಹೇಳ್ತೀವಿ. ಲಕ್ಷ್ಮಿಗೆ ಎಲ್ಲಿ ಸ್ವಚ್ಛವಾಗಿರುತ್ತೋ ಮತ್ತು ಸ್ವಲ್ಪನೂ ಗಲೀಜಿಲ್ದೇ ನೀಟಾಗಿರುತ್ತೋ, ಕ್ಲೀನಾಗಿರುತ್ತೋ ಅಲ್ಲಿ ನಮ್ಮ ಲಕ್ಷ್ಮೀ ದೇವಿ ಇರ್ತಾರೆ ಅಂತಲೇ ನಾವು ಹೇಳ್ಬೋದು. ಎಲ್ಲಿ ಸ್ವಚ್ಛವಾಗಿರುವಂತಹ ಮನೆಯಲ್ಲಿ, ಅಂದರೆ ಸ್ವಚ್ಛವಾಗಿರುತ್ತಾರಲ್ಲ ಆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ದೇವಿ ವಾಸ್ತವಾಗಿರುವುದರಿಂದ ಆ ಮನೆಯಲ್ಲಿ ಸುಖ, ಸಮೃದ್ಧಿ, ಹಣ ಪ್ರತಿಯೊಂದೂ ಸಹ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಒಂದು ನೋಡಿ, ಮುಸ್ಸಂಜೆ ವೇಳೆ ಮನೇನ ಗೂಡಿಸಬಾರದು. ಅಂದರೆ ನೋಡಿ, ಮುಸ್ಸಂಜೆ ವೇಳೆಯಲ್ಲಿ ನಾವು ಮನೇನ ಯಾಕೆ ಗೂಡಿಸಬಾರ್ದು ಅಂತಂದರೆ, ಲಕ್ಷ್ಮೀ ದೇವಿ ನಾವು ಮುಸ್ಸಂಜೆ ವೇಳೆಯಲ್ಲಿ ನಾವು ಅಂದರೆ ಐದು ಗಂಟೆ ಮೇಲೆ ನಾವು ಮನೆಯಲ್ಲಿ ಕಸ ಗುಡಿಸೋದಾಗಿರಲಿ, ಬಟ್ಟೆ ಒಗೆಯೋದಾಗಿರಲಿ, ಇಂತಹ ಕೆಲವೊಂದು ಕೆಲಸಗಳನ್ನ ನಾವು ಮನೇಲಿ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ, ಇಂತಹ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಆ ಒಂದು ಸಂಜೆಯ ಸಮಯದಲ್ಲಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾರಲ್ವಾ, ಹಾಗಾಗಿ ಆ ಪ್ರವೇಶ ಮಾಡುವಂತಹ ಸಮಯದಲ್ಲಿ ನಾವು ಕಸ ಗುಡಿಸೋದಾಗಲಿ, ಒರೆಸೋದಾಗಲಿ, ಇಲ್ಲ ಬಟ್ಟೆಗಳನ್ನು ಒಗೆಯೋದಾಗಲಿ ಈ ರೀತಿ ಮಾಡೋದರಿಂದ ಅವರ ಮನಸ್ಸಿಗೆ ನೋವಾಗಿ ಅವರು ಬಂದಂತಹ ಲಕ್ಷ್ಮೀ ದೇವಿ ವಾಪಸ್ಸು ನಮ್ಮ ಮನೆಯೊಳಗಡೆಗೆ ಬರದೇನೆ ಹಾಗೆ ಹೋಗುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ಸಂಜೆ ಟೈಮಲ್ಲಾದರೂ ಆಗಲಿ, ಇಲ್ಲ ಅಂದರೆ ಸಂಜೆ ಟೈಮಲ್ಲಿ ನಾವು ಬಟ್ಟೆ ವಾಶ್ ಮಾಡೋದಾಗಲಿ, ಇಲ್ಲ ಮನೆ ಒರೆಸೋದು ಗೂಡ್ಸೋದಾಗಲಿ ಆಗಲಿ ಇದನ್ನ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಆದಷ್ಟು ನಮ್ಮ ಮನೆ ಬಿಟ್ಟು ಹೋಗುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಸಂಜೆ ವೇಳೆಯಲ್ಲಿ ಈ ಮನೆ ಒರೆಸೋದು, ಗೂಡ್ಸೋದು ಇದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಮೂರನೇ ಟಿಪ್ಸ್ ಬಂದು ನೋಡಿ, ಮುಸ್ಸಂಜೆಯ ಸಮಯದಲ್ಲಿ ಮಲಗಬಾರದು. ಈಗ ಫ್ರೆಂಡ್ಸ್, ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಈಗ ಈ ಸೂರ್ಯ ಮುಳುಗ್ತಾ ಇದ್ದಾನೆ, ಈ ಟೈಮಲ್ಲಿ ನಾವು ಮಲಗಬಾರ್ದು. ಮಲಗಿದರೆ ನಮಗೆ ಪ್ರಾಬ್ಲಮ್ಗಳು, ಕಷ್ಟಗಳೇ ಜಾಸ್ತಿ ಆಗುತ್ತೆ. ಮತ್ತು ಮನೆಗೆ ಪಾಸಿಟಿವ್ ಅನ್ನೋ ಎನರ್ಜಿ ಬರಲ್ಲ, ನೆಗೆಟಿವ್ ಅನ್ನೋ ಎನರ್ಜಿನೇ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಮುಸ್ಸಂಜೆಯ ಸಮಯದಲ್ಲಿ ಈಗ ಪೇಷಂಟ್ ಆಗಿರ್ತಾರೆ ನೋಡಿ, ಪೇಷಂಟ್ ಇರೋರು ಮಲಗಿದ್ರೆ ಅದೇನು ತಪ್ಪಾಗಲ್ಲ. ಆದರೆ ಮುಸ್ಸಂಜೆಯ ಸಮಯದಲ್ಲಿ ಕೆಲವ್ರ ಮನೆಗಳಲ್ಲಿ ಸೋಂಬೇರಿತನ ಆಡಿಕೊಂಡು ಮಲಗಿರ್ತಾರೆ ಫ್ರೆಂಡ್ಸ್ ನಮ್ಮ ಹೆಣ್ಮಕ್ಳು. ಅಂಥವ್ರಿಗೆ ದಯವಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳಲ್ಲ, ಕೆಲವೊಂದು ಹೆಣ್ಮಕ್ಳುಗಳು ಮನೆಯಲ್ಲಿ ಸೋಂಬೇರಿತನವನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಬರಬೇಕಾದಂತಹ ಲಕ್ಷ್ಮಿ ಮನೆಗೆ ಬಂದರೂ ಸಹ ಮಲಗಿದ್ದಾರೆ, ಇವರಿಗೆ ಸ್ವಲ್ಪನೂ ಇದಿಲ್ಲ ಅಂತ ಹೇಳಿ ಅಂದ್ಕೊಂಡು ಅವರು ನಮ್ಮ ಮನೆಗೆ ಬರೋ ಒಳಗೆ ಬರಬೇಕಾದವರು ಹಾಗೇ ಹೊರ್ಟೋಗ್ಬಿಡ್ತಾರೆ. ಹಾಗಾಗಿ ದಯವಿಟ್ಟು ಮುಸ್ಸಂಜೆಯ ಸಮಯದಲ್ಲಿ ನಾವು ಯಾರೇ ಆದ್ರೂ ಸಹ ಮಲಗಬಾರ್ದು. ಅಕಸ್ಮಾತ್ ಹುಷಾರಿಲ್ಲ ಅಂತ ಅಂದ್ರೂ ಸಹ ಒಂದು ಹಾಫ್ ಆನ್ ಅವರೋ ಒನ್ ಅವರೋ ಎದ್ದು ಕುತ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಲಕ್ಷ್ಮೀ ದೇವಿಯನ್ನು ಆದಷ್ಟು ಬರಮಾಡ್ಕೋಬಹುದು ಅಂತಲೇ ನಾವು ಈ ಒಂದು ವಿಷಯದಲ್ಲಿ ನಾವು ಇಲ್ಲಿ ಹೇಳ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡಿ, ಎಂಜಲು ಪಾತ್ರೆಗಳನ್ನು ತೊಳೆಯದೇ ಇಡುವುದು. ಫ್ರೆಂಡ್ಸ್, ಇದು ಏನಾಗ್ಬಿಟ್ಟಿದೆ ಅಂತ ಅಂದರೆ, ಈಗ ಸಾಮಾನ್ಯವಾಗಿ ಸಿಟಿಗಳಲ್ಲೆಲ್ಲ ಈಗ ಮನೆ ಒಳಗಡೆನೇ ನಾವು ಒಂದು ಇದು ಮಾಡ್ಕೊಂಡಿರ್ತೀವಿ. ಏನಂತ ಹೇಳಿದ್ರೆ, ಪಾತ್ರೆ ತೊಳೆಯೋಕ್ಕೆ ಸಿಂಕ್ ಅಂತ ಇರುತ್ತೆ. ಹಾಗಾಗಿ ಸಿಂಕ್ ಅಂತ ಇದ್ದ ಮೇಲೆ ಸಿಂಕ್ ಅಂತ ಇದ್ದ ಮೇಲೆ ಪಾತ್ರೆಗಳನ್ನ ನಾವು ಅಲ್ಲಲ್ಲೇ ವಾಶ್ ಮಾಡಿ ಇಟ್ಕೊಳ್ಳೋದ್ರಿಂದ ಕೆಲಸನೂ ಈಸಿ ಆಗುತ್ತೆ. ಜೊತೆಗೆ ಎಂಜಲು ಪಾತ್ರೆಗಳನ್ನೆಲ್ಲ ನಾವು ಅಲ್ಲಲ್ಲೇ ತೊಳೆದೇ ಅಲ್ಲಲ್ಲೇ ಬಿಟ್ಟು ಬಿಟ್ಬಿಟ್ರೆ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬಂದು ನೋಡಿದಾಗ ಇವ್ರ ಮನೇಲಿ ಕ್ಲೀನೆಸ್ ಇಲ್ಲ ನೋಡಿ, ಹೇಗೆ ಆ ಎಂಜಲು ಪಾತ್ರೆಗಳು ಎಲ್ಲವನ್ನು ಸಿಂಕಲ್ಲಿ ಈ ರೀತಿ ಗುಡ್ಡಿ ಹಾಕಿದ್ದಾರೆ, ಇದನ್ನೆಲ್ಲ ಕ್ಲೀನ್ ಮಾಡಿಲ್ಲ, ನೀಟ್ನೆಸ್ ಇಲ್ಲ ಅಂತ ಓ ಹೊರ್ಟೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಮತ್ತು ಆದಷ್ಟು ನಾವು ಈ ನಮ್ಮ ಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬೇಕು ಅಂತಂದರೆ ಪ್ರತಿಯೊಂದು ವಿಷಯದಲ್ಲೂ ನಾವು ಆದಷ್ಟು ಕ್ಲೀನಾಗಿರುವುದರಿಂದ ನಾವು ನಮ್ಮ ಮನೆಯಲ್ಲಿರುವಂಥ ಅಂದರೆ ನಮ್ಮ ಮನೆ ಬಿಟ್ಟು ಲಕ್ಷ್ಮಿ ಹೋಗದಂತೆ ನಾವು ತುಂಬ ಎಚ್ಚರಿಕೆ ವಹಿಸ್ಬೋದು ಅಂತಲೇ ಹೇಳ್ಬೋದು. ಅಂದರೆ ಎಂಜಲು ಪಾತ್ರೆಗಳನ್ನ ಅಲ್ಲಲ್ಲೇ ವಾಶ್ ಮಾಡಿಕೊಂಡು ನಾವು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನಮ್ಮ ಮಹಿಳೆಯರು, ಈಗ ಕೆಲವೊಂದು ಮಹಿಳೆಯರು ಏನು ಮಾಡ್ತಾರೆ ಅಂತಂದರೆ ಫ್ರೆಂಡ್ಸ್, ಈಗ ಬೆಳಿಗ್ಗೆ ತಿಂಡಿ ಆಯಿತು, ಊಟ ಆಯಿತು ಅಂತಂದರೆ ಅಲ್ಲಲ್ಲೇ ವಾಶ್ ಮಾಡಿ ಇಡಲ್ಲ.
ಒಂದೇ ಸಲ ಎಲ್ಲನೂ ಗುಡ್ಡೆ ಹಾಕ್ಕೊಂಡು ಒಂದೇ ಸಲ ಎಲ್ಲ ಬೆಳಗಿ ತೊಳೆದು ಇಟ್ಟಿರ್ತಾರೆ. ಆ ರೀತಿ ಮಾಡೋದ್ರ ಬದಲು ಅಲ್ಲಲ್ಲೇ ಅಲ್ಲಲ್ಲೇ ವಾಶ್ ಮಾಡ್ಕೊಳ್ಳೋದ್ರಿಂದ ಕೆಲಸನೂ ಈಸಿ ಆಗುತ್ತೆ. ಮತ್ತು ನಮ್ಮ ಮನೆಗೆ ಬರುವಂತಹ ಮಹಾಲಕ್ಷ್ಮಿಗೂ ನಾವು ಮಾಡಿದಂಥ ಕೆಲಸ ಕಾರ್ಯಗಳು ಪ್ರತಿಯೊಂದು ಇಷ್ಟ ಆಗಿ ಅವರು ನಮ್ಮನೇಲೇ ಇರ್ತಾರೆ. ಆಗ ನಮಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿನೂ ಬರದೇನೆ ಪಾಸಿಟಿವ್ ಎನರ್ಜಿನೇ ನಮ್ಮಲ್ಲಿ ಇರುತ್ತೆ ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು. ನೋಡಿ, ನೆಕ್ಸ್ಟ್ ಒಂದು ಮಹಿಳೆಯರನ್ನು ಅವನ ಅವಮಾನಿಸಬಾರದು ಫ್ರೆಂಡ್ಸ್. ಅಂದರೆ ಈಗ ಸಾಮಾನ್ಯವಾಗಿ ಕೆಲವೊಂದು ಕಡೆ ಹೆಣ್ಣು ಮಕ್ಕಳಿಗೆ ಬೈಯೋದಾಗಿರ್ಬೋದು, ಹೊಡೆಯೋದಾಗಿರ್ಬೋದು, ಇಲ್ಲ ಹಸ್ಬೆಂಡು ಸರಿ ಇಲ್ಲ ಅಂತ ಹೇಳಿ ಡ್ರಿಂಕ್ಸ್ ಮಾಡ್ಕೊಬಂದು ಜಗಳ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಅವಮಾನ ಮಾಡ್ತಾ ಇರ್ತಾರೆ. ಆದರೆ ಈ ವಿದ್ಯಾವಂತರಾದವರು ಮತ್ತು ಈಗ ಸ್ವಲ್ಪ ನಾಲೆಡ್ಜ್ ಇರೋರು ಆದಷ್ಟು ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾರೆ. ಹೆಣ್ಮಕ್ಳಿಗೆ ಕೆಟ್ಟದಾಗಿ ಮಾತನಾಡಲ್ಲ, ಮತ್ತು ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಅವರು ಅವ್ರಿಗೆ ಒಂದು ಬೆಲೆ ಮರ್ಯಾದೆ ಅನ್ನೋದನ್ನ ಕೊಡ್ತಾರೆ. ಈ ರೀತಿ ನಾವು ಹೆಣ್ಮಕ್ಳಿಗೆ ಅಂದರೆ ಈಗ ಹಳ್ಳಿಗಳ ಸೈಡಲ್ಲೂ ಸಹ ಜನ ಬುದ್ಧಿವಂತರಾಗಿದ್ದಾರೆ ಫ್ರೆಂಡ್ಸ್. ಯಾರು ಹೆಣ್ಮಕ್ಳಿಗೆ ಹೊಡೆಯೋದಾಗಿರ್ಬೋದು, ಬೈಯೋದಾಗಿರ್ಬೋದು, ಅಂದರೆ ಬೈಯಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಟೈಮ್ ಬಂದಾಗ ಪ್ರತಿಯೊಬ್ಬರು ಬೈ ಬೈದೇ ಬೈತಾರೆ. ಆದರೆ ಆದಷ್ಟು ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಹೆಣ್ಮಕ್ಳನ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ನನ್ನ ಲೈಫಲ್ಲಿ ನಡೆದಿದೆ, ಹಾಗಾಗಿ ನಾನು ಈ ವಿಷಯದ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಮಹಿಳೆಯರನ್ನ ಆದಷ್ಟು ನಮ್ಮ ಹೆಣ್ಮಕ್ಳನ್ನ ನಾವು ಅವಮಾನ ಮಾಡಬಾರ್ದು, ಅವ್ರನ್ನ ನೋಯಿಸಬಾರ್ದು, ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು ಫ್ರೆಂಡ್ಸ್. ಆದಷ್ಟು ಅವ್ರನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟೂ ಸಹ ಲಕ್ಷ್ಮೀದೇವಿ ನಮಗೆ ನಮ್ಮ ಮನೆಗೆ ಬಂದು ನಮಗೆ ಒಲಿದು ನಮ್ಮ ಮನೆಯಲ್ಲೇ ಬಂದು ನೆಲೆಸುವಂತಹ ಚಾನ್ಸಸ್ಸು ಹೆಚ್ಚಾಗಿ ಇರುತ್ತೆ. ಯಾವ ಮನೆಯಲ್ಲಿ ಮಹಿಳೆಯರನ್ನು ಅಂದರೆ ಹೆಣ್ಣು ಮಕ್ಕಳನ್ನ ನಮ್ಗೆ ಗೌರವ ಕೊಡ್ತೀರೋ, ಯಾರ ಮನೇಲಿ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಅವ್ರ ಮೈ ಮನಸ್ಸನ್ನ ನೋಯಿಸಲ್ಲ, ಕಣ್ಣೀರು ಹಾಕ್ಸಲ್ಲ ಅಂಥ ಮನೆ ಆದಷ್ಟು ಬೇಗ ಏಳಿಗೆ ಆಗುತ್ತೆ, ಸುಖ ಸಮೃದ್ಧಿಯಿಂದಲೇ ತುಂಬಿರುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ನೆಕ್ಸ್ಟ್ ಬಂದು ರಂಗೋಲಿ ಫ್ರೆಂಡ್ಸ್. ಇದು ಸಾಮಾನ್ಯವಾಗಿ ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಈಗ ಎಲ್ಲರೂ ಹೊರಗಡೆ ಹೋಗಿ, ಅಂದರೆ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಹೊರಗಡೆ ಹೋಗಿ ದುಡಿತಾ ಇರ್ತಾರಲ್ವ. ದುಡಿಯೋದ್ರಿಂದ ಆದಷ್ಟು ಮನೆ ಬಾಗಿಲಿಗೆ ರಂಗೋಲಿ ಹಾಕೋದನ್ನೇ ಮರ್ತ್ಬಿಡ್ತಾರೆ ಕೆಲವು ಹೆಣ್ಮಕ್ಳು. ಅಂದರೆ ಇದು ಸಾಮಾನ್ಯವಾಗಿ ಹಳ್ಳಿ ಸೈಡು ಇದು ರೂಢಿಯಲ್ಲಿತ್ತು. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಫಸ್ಟು ಮನೆ ಬಾಗಿಲನ್ನ ಗೂಡಿಸಿ ತಾರಿಸಿ ರಂಗೋಲಿ ಹಾಕುವಂತಹದ್ದು ಆಗ ಆಗಿನ ಕಾಲದಲ್ಲಿತ್ತು. ಆದರೆ ಈಗ ಸ್ವಲ್ಪ ಕಡಿಮೆನೇ ಆಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈಗ ಅಂತಂದರೆ ಈಗ ಸಿಟಿಗಳ ಕಡೆ ಎಲ್ಲ ಏನಾಗ್ಬಿಟ್ಟಿದೆ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಈಗ ಹೊರ್ಗಡೆ ಹೋಗಿ ದುಡಿಯುವಂಥವರೆಲ್ಲ ಹೊರಗಡೆ ಗುಡಿಸ್ತಾರೆ, ಮಾಡ್ತಾರೆ, ಆದರೆ ರಂಗೋಲಿ ಹಾಕೋದೇ ಕಡಿಮೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಬೆಳಿಗ್ಗೆ ಎದ್ದ ತಕ್ಷಣವೇ ಅವ್ರಿಗೆ ಟೈಮ್ ಇರಲ್ಲ, ಜಾಬ್ಗೆ ಹೋಗಬೇಕಾಗುತ್ತೆ, ಮನೇಲೇ ಕೆಲಸ ಮನೇಲೆಲ್ಲ ಕೆಲಸ ಮುಗಿಸಿ ಅವ್ರು ಹೋಗಿ ಜಾಬ್ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ಅವ್ರು ಅಲ್ಲೇ ಟಯರ್ಡ್ ಆಗಿರ್ತಾರೆ. ಹಾಗಾಗಿ ಆದಷ್ಟು ಈ ಕೆಲಸನೇ ಮಾಡೋಕ್ಕೆ ಅವ್ರಿಗೆ ಟೈಮ್ ಇರಲ್ಲ. ಹಾಗಾಗಿ ಆದಷ್ಟು ಇದನ್ನು ಅವರು ಏನು ಮಾಡ್ತಾರೆ ಅಂತಂದರೆ ನೆಗ್ಲೆಕ್ಟ್ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಹೆಣ್ಮಕ್ಳು, ನಿಮ್ಗೆ ಎಷ್ಟೇ ಕೆಲಸ ಇರಲಿ, ಎಷ್ಟೇ ನೀವು ಟಯರ್ಡ್ ಆಗಿದ್ರೂ ಫಸ್ಟು ನೀವು ಮೊದಲನೇದಾಗಿ ಮಾಡಬೇಕಾದಂತಹ ಕೆಲಸ ಅಂತಂದರೆ ಇದೇನೇ ಫ್ರೆಂಡ್ಸ್. ಯಾಕೆ ಅಂತಂದರೆ ಫಸ್ಟು ನಾವು ಎದ್ದ ತಕ್ಷಣ ನಾವು ಬೇರೆ ಏನು ಕೆಲಸ ಮಾಡ್ತೀವೋ ಬಿಡ್ತೀವೋ ಅದು ಬೇಡ. ಫಸ್ಟು ನಾವು ಮಾಡಬೇಕಾದಂಥ ಕೆಲಸ ಅಂದರೆ ಫಸ್ಟು ಎದ್ದ ತಕ್ಷಣ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವ್ರ ಫೋಟೋ ನೋಡಿ, ನೆಕ್ಸ್ಟು ಹೊರಗಡೆ ಹೋಗಿ ಫಸ್ಟು ಗೂಡಿಸಿ ತಾರಿಸಿ ರಂಗೋಲಿ ಇಟ್ಟು ಆಮೇಲೆ ಒಳಗಡೆ ಬಂದು ನಾವು ಅಡುಗೆ ಮನೆಯೆಲ್ಲ ಹೇಗಿದ್ರು ಕ್ಲೀನ್ ಮಾಡಿ ಎಲ್ಲ ಮಾಡಿರ್ತೀರಲ್ವ, ಆಮೇಲೆ ನಾವು ಸ್ಟ ಅಂದರೆ ಗ್ಯಾಸ್ ಸ್ಟವ್ ಇರುತ್ತಲ್ಲ ಅದನ್ನು ಸಣ್ಣ ಮಾಡಿಕೊಂಡು ಹಾಲನ್ನ ಹಾಲನ್ನ ಕಾಯಿಸಿ ಹಾಲು ಡೈಲಿ ಮನೆಯಲ್ಲಿ ಉಕ್ತಾ ಇದ್ದರೆ ಅದು ತುಂಬಾ ಶುಭದಾಯಕ ಅಂತಲೇ ಹೇಳ್ತೀವಿ. ಹಾಲನ್ನ ಉಕ್ಕಿಸಿ ಹಾಲನ್ನ ಉಕ್ಕಿಸ್ಬಿಟ್ಟು ಆಮೇಲೆ ಹಾಲು ಉಕ್ಕು ಬಂದು ಸುರಿದಾಗ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಒಂದು ಎರಡು ಅಕ್ಕಿ ಕಾಳನ್ನ ಅದರಲ್ಲಿ ಹಾಕಿ, ಆಗ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಗೆ ಸಂತೃಪ್ತಳಾಗಿ ಖಂಡಿತ ನಿಮ್ಮ ಮನೆಗೆ ಬಂದು ನಿಮ್ಮ ಮನೇಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಈ ಕೆಲವೊಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡೋದ್ರಿಂದ ನನ್ನ ಅನಿಸಿಕೆಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಡ್ತಾ ಇದ್ದೀನಿ, ನನ್ನ ಅಭಿಪ್ರಾಯನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರಂಗೋಲಿ ಒಂದು ಬಿಳಿಯ ಬಣ್ಣದ ಈ ರಂಗೋಲಿ ಪುಡಿನ ನಾವು ಇಷ್ಟು ಕೇವಲವಾಗಿ ನೋಡ್ತೀವಿ, ಆದರೆ ಇದು ತುಂಬ ತುಂಬಾ ಒಳ್ಳೆಯದು, ಲಕ್ಷ್ಮಿಗೆ ಪ್ರಿಯವಾದಂತಹ ಒಂದು ಇದು ಒಂದು ವಸ್ತು ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಎದ್ದ ತಕ್ಷಣ ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಈಗ ಫಸ್ಟು ನಮ್ಮ ಮನೆಗೆ ಬಂದ ತಕ್ಷಣ ಪ್ರತಿಯೊಬ್ಬರು ನೋಡೋದೇ ಮನೆ ಬಾಗಿಲಿನಲ್ಲಿ ತಾರಿಸಿದರಾ, ಗೂಡ್ಸಿದರಾ, ಕ್ಲೀನಾಗಿದೆಯಾ, ರಂಗೋಲಿ ಬೆಳಗ್ತಾ ಇದೆಯಾ ಅಂತ ನೋಡ್ತಾರೆ. ಹಾಗಾಗಿ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬಂದ ತಕ್ಷಣ ನೋಡೋದೇ ಮನೆ ಬಾಗಿಲಲ್ಲಿ ರಂಗೋಲಿ ಇದೆಯಾ ಅಂತ. ಈ ರಂಗೋಲಿನ ಹಾಕೋದ್ರಿಂದ ಆದಷ್ಟು ನೆಗೆಟಿವ್ ಎನರ್ಜಿಗಳು ಹೋಗಿ ನಮಗೆ ಮನೆಗೆ ಪಾಸಿಟಿವ್ ಎನರ್ಜಿನೂ ಬರುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಕಲೆಯಿಂದನೂ ಸಹ ನಾವು ಲಕ್ಷ್ಮೀ ದೇವಿನ ನಮ್ಮನೇಲೇ ಇಡ್ಸ್ಕೋಬೋದು ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ತುಳಸಿ ಪೂಜೆ. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಕೆಲವೊಂದು ಮನೆಗಳಲ್ಲಿ ತುಳಸಿನೇ ಇಟ್ಕೊಂಡಿರಲ್ಲ, ತುಳಸಿ ಪೂಜೆನೇ ಮಾಡಲ್ಲ. ಅಯ್ಯೋ ಯಾರು ಮಾಡ್ತಾರೆ, ನಮಗೆ ಟೈಮೇ ಇಲ್ಲಪ್ಪ, ನಾವು ಹೊರಗಡೆ ಎಲ್ಲ ಹೋಗಿ ದುಡಿತೀವಿ ಮಾಡ್ತೀವಿ, ಅಲ್ಲೇ ಟಯರ್ಡಾಗಿರ್ತೀವಿ, ಇನ್ನು ಮನೆಗೆ ಬಂದು ಏನು ಮಾಡೋದು, ಮನೆ ಕೆಲಸನೇ ಆಗುತ್ತೆ ಅಂತ ಹೇಳಿ ಕೆಲವೊಂದು ಹೆಣ್ಮಕ್ಳುಗಳು ತುಳಸಿನೇ ಇಟ್ಕೊಂಡಿರಲ್ಲ. ಆದರೆ ಆದಷ್ಟು ನೀವು ಮನೆಯಲ್ಲಿ ಪೂಜೆ ಮಾಡಿದ ನಂತರ ತುಳಸಿ ಗಿಡಕ್ಕೂ ಸಹ ನೀವು ಗಂಧದ ಕಡ್ಡಿ, ಸಾಂಬ್ರಾಣಿ, ದೀಪ ಹಚ್ಚಿ ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ದೇವ ದೇವಿಗೆ ಫ್ರೆಂಡ್ಸ್ ತುಳಸಿ ಅನ್ನೋ ಒಂದು ಗಿಡ ಯಾರ ಮನೆ ಬಾಗಿಲಿನಲ್ಲಿ ಇರುತ್ತೋ ಅವ್ರ ಮನೆಯಲ್ಲಿ ಹಣದ ಪ್ರಾಬ್ಲಮ್ ಆಗಿರಲಿ, ಇಲ್ಲ ನೆಗೆಟಿವ್ ಎನರ್ಜಿ ಆಗಿರಲಿ, ಇಲ್ಲ ಯಾವುದೇ ಒಂದು ಸಮಸ್ಯೆ ಆಗಿರಲಿ ಬರೋಕ್ಕೆ ಚಾನ್ಸೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಯಾರ ಮನೆಯಲ್ಲಿ ತುಳಸಿ ಗಿಡನ ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸಿರ್ತಾಳೆ. ಅವ್ರ ಮನೆಯಲ್ಲಿ ಆದಷ್ಟು ಸುಖ ಸಮೃದ್ಧಿಯಿಂದ ತುಂಬಿರುತ್ತೆ ಆ ಮನೆ ಅಂತಲೇ ಸಹ ನಾವಿಲ್ಲಿ ಹೇಳ್ಬೋದು. ಹಾಗಾಗಿ ಪ್ರತಿಯೊಂದು ಹೆಣ್ಣು ಮಕ್ಕಳು ಸಹ ತುಳಸಿ ಪೂಜೆನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆ ಊರುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹಾಗಾಗಿನೇ ಅಲ್ವಾ ಫ್ರೆಂಡ್ಸ್, ವರ್ಷಕ್ಕೊಂದ್ಸಲ ತುಳಸಿ ಪೂಜೆ ಅಂತಲೂ ಸಹ ನಾವು ಆಚರಣೆ ಮಾಡ್ತೀವಿ. ಫಸ್ಟು ಹಿಂದ ಹಿಂದಿನ ಜನ ಅಂದರೆ ಹಿಂದಿನ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ, ಆದರೆ ಈಗ ವಾಡಿಕೆ ಆಗಿದೆ. ಅಂದರೆ ಈಗ ಪ್ರತಿಯೊಬ್ಬರೂ ತುಳಸಿ ಪೂಜೆನ ಮನೇಲಿ ಇಟ್ಕೊಂಡು, ಮನೆ ಹತ್ರ ತುಳಸಿ ಗಿಡನ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತವಾಗಿಯೂ ಅವ್ರಿಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾನು ಹೇಳ್ಬೋದು. ನಾವು ಕೂಡ ತುಳಸಿ ಹಬ್ಬನ ವರ್ಷಕ್ಕೊಂದು ಸಲ ಲಕ್ಷ ತುಳಸಿ ಪೂಜೆನ ಮಾಡಿ ಒಂದು ನಮ್ಮ ಹೆಣ್ಮಕ್ಳಿಗೆ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲವನ್ನು ಕೊಡೋದ್ರಿಂದ ನಮಗೆ ನಮ್ಮ ಮನೆಗೆ ಸುಖ ಸಮೃದ್ಧಿ ಹಣ ಐಶ್ವರ್ಯ ಪ್ರತಿಯೊಂದೂ ಈ ತುಳಸಿ ಅಂದರೆ ತುಳಸಿ ಅಂತಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ವಸ್ತು ಇದು, ಒಂದು ಗಿಡ ಇದು ಅಂತಲೇ ನಾವು ಹೇಳ್ಬೋದು. ಈ ಈ ರೀತಿ ನಾವು ತುಳಸಿಗೆ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿನ ನಮ್ಮ ಮನೆಗೆ ಬರ ಮಾಡ್ಕೊಳ್ಬೋದು. ನಮ್ಮಲ್ಲಿರುವಂತಹ ಸಾವಿರಾರು ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಮ್ಮ ಲಕ್ಷ್ಮೀನ ಉಳಿಸ್ಕೋಬೋದು ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಶಂಕು ನಿನ ನಿನಾದ. ಫ್ರೆಂಡ್ಸ್, ಶಂಕು ನಿನಾದ ನಿನಾದ ಅಂದರೆ ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ ಪೂಜೆ ಮಾಡ್ತೀವಲ್ವ. ಪೂಜೆ ಮಾಡಿ ನಾವು ಲಕ್ಷ್ಮೀನ ನಮ್ಮ ಮನೆಗೆ ಬರ ಮಾಡ್ಕೊಂಡಿದ್ದ ನಂತರ ನಾವು ಪೂಜೆ ಮುಗಿದ ನಂತರ ಶಂಕುವಿಂದ ನಮ್ಮ ಮನೆಯಲ್ಲಿ ಶಂಕುನ ಊದೋದ್ರಿಂದ ಖಂಡಿತವಾಗಿಯೂ ನಮ್ಮ ಮನೆಗೆ ಲಕ್ಷ್ಮಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲಕ್ಷ್ಮೀ ದೇವಿ ಸಮುದ್ರದ ಮಂತಾರೆ, ಸಮುದ್ರದಲ್ಲಿ ಲಕ್ಷ್ಮೀದೇವಿ ಜನಿಸಿದವರು. ಹಾಗಾಗಿ ಲಕ್ಷ್ಮೀ ದೇವಿಗೆ ಶಂಕುನಾದ, ಶಂಕು ಅಂತಂದರೆ ಶಂಖ ಅಂತ ಅಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಒಂದು ವಸ್ತು ಅಂತಲೇ ನಾವು ಹೇಳ್ಬೋದು. ನೋಡಿ, ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಒಂದು ವಸ್ತು ಶಂಖ ಅಂತ ಅಂದಮೇಲೆ ಶಂಕು ಯಾರ ಮನೇಲಿ ಇರುತ್ತೋ ಅವ್ರ ಮನೇಲಿ ಸದಾ ಲಕ್ಷ್ಮಿ ಇರ್ತಾರೆ ಅಂತಲೇ ನಾವು ಹೇಳ್ಬೋದು. ಲಕ್ಷ್ಮೀ ದೇವಿಗೆ ಶಂಕುನಾದನ ಊದಿದಾಗ ಅದಕ್ಕೆ ಅದರಲ್ಲಿ ಬರುವಂತಹ ಇಂಪಾದಂತಹ ಒಂದು ಸ್ವರನ ಲಕ್ಷ್ಮೀ ದೇವಿ ಕೇಳಿದಾಗ ಲಕ್ಷ್ಮೀ ದೇವಿಗೆ ಖುಷಿಯಾಗಿ ಖಂಡಿತ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಸಹ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಬಂದು ಕೌಟುಂಬಿಕ ಕಲಹದಿಂದ ದೂರ ಇರಿ.